ಸರ್, ನೀವು ಕೇಳಿದ ಹಾಗೆ ಮೂರು ಪ್ರಶ್ನೆಗಳಿಗೆ ನಾನು ಸಮರ್ಪಕವಾಗಿ ಉತ್ತರವನ್ನು ಕೊಡ್ತೇನೆ. ಮೊದಲಿಗೆ ಇ ಡಿ ದಾಳಿ ಲೆಕ್ಕಾಚಾರವನ್ನು ಕೇಳಿದೆ ಅಂತ ಹೇಳ್ತಿದ್ದಾರೆ. ಒಡನಾಡಿ ಸಂಸ್ಥೆ ಒಂದು ಜವಾಬ್ದಾರಿಯುತವಾದಂಥ ಸಂಸ್ಥೆಯಾಗಿ ಇ ಡಿಯವರು ನನಗೆ ಯಾವುದೇ ನೋಟಿಸನ್ನು ಕೊಟ್ಟಿಲ್ಲ ಇದುವರೆಗೂ. ನನ್ನ ಬ್ಯಾಂಕಿಗೆ ದಾಖಲೆ ಕೊಡಿ ಅಂತ ಹೇಳಲಿಲ್ಲ. ಆದರೆ ಇ ಡಿಯವರು ತಮ್ಮ ಬೆರಳು ಕುಟ್ಟೋದ್ರ ಮೂಲಕವಾಗಿ ಬೆರಳಲ್ಲಿಯೇ ದಾಖಲೆಗಳನ್ನು ಇಟ್ಕೊಂಡಿದ್ದಾರೆ. ಒಡನಾಡಿದಲ್ಲ, ಎಲ್ಲ ಸ್ವಯಂ ಸೇವಾ ಸಂಸ್ಥೆಗಳದು. ಯಾಕೆ ಅಂತ ಹೇಳಿದರೆ, ಒಡನಾಡಿ ಸೇವಾ ಸಂಸ್ಥೆಯ ಲೆಕ್ಕಾಚಾರಗಳು ಪ್ರತಿ ಮೂರು ತಿಂಗಳಿಗೊಂದು ಸಾರಿ ಅವ್ರ ಮೂಲಕವೇ ದುಡ್ಡು ಬರುವಂಥದ್ದು. ಎಫ್ ಸಿ ಆರ್ ಎ ಅಂತ ಹೇಳಿ ಬರ್ತದಲ್ಲ, ಅವ್ರ ಮೂಲಕ ಹಣ ಬರುವಂಥದ್ದು, ಅವರೇ ನೋಡುವಂಥದ್ದು. ಆ ಕಾರಣದಿಂದ ಯಾವುದೇ ಘನಘೋರವಾದಂಥ ಅಪರಾಧವನ್ನು ಎಸಗಿದ್ರೆ ಅದು ತನಿಖೆಗೆ ಮಾಡಲಿಕ್ಕೆ ನಾವು welcome ಮಾಡಲೇಬೇಕು ಇಡಿಗೆ. ಅದರಲ್ಲಿ ಯಾವುದೇ ಮುಜುಗರ ಇಲ್ಲದೆ ಹೇಳ್ತಾ ಇದ್ದೇನೆ. ಆದರೆ ತನಿಖೆಯನ್ನೂ ಮಾಡಲಿಲ್ಲ. ಬಂದಿರೋ ಮೂರು ಕಾಸಿಗೆ ಇಡಿ ಬಂದರೆ ಒಂದು ದಿವಸದ ಅವರ ಸಂಬಳದ ದುಡ್ಡು ನಮಗೆ ಬಂದಿಲ್ಲ. ಆದರೆ ಅದು ಬೇರೆ ಪ್ರಶ್ನೆ. ಆದರೆ ತನಿಖೆಯನ್ನು ಮಾಡುವಂಥದ್ದನ್ನು ಸ್ವಾಗತಿಸ್ತಾ ಇದ್ದೇನೆ, ಸಂಭ್ರಮದಿಂದ ಸ್ವಾದ ಸ್ವಾಗತಿಸ್ತಾ ಇದ್ದೇನೆ. ಗೌರವಾನ್ವಿತ ಶ್ರೀನಿವಾಸ್ ಕೋಟಾ ಶ್ರೀನಿವಾಸ್ ಪೂಜಾರ ಪತ್ರಕ್ಕೋಸ್ಕರ ಬಂದಿದೆ ಒಡನಾಡಿಯ ಮೇಲೆ ದಾಳಿ, ತನಿಖೆ ಇದು ಯಾವುದೂ ಆಗಿಲ್ಲ. ಇಲ್ಲಿ ನಾನು ಇದ್ದೇನೆ. ಅದರಿಂದ ಒಂದು. ಆಮೇಲೆ ಎರಡು ವರ್ಷದಿಂದ ಸಾಕ್ಷಿ ಒಬ್ಬಳನ್ನು ಒಡನಾಡಿಯಲ್ಲಿ ಆಶ್ರಯ ಕೊಟ್ಟು ಇರಿಸಿಕೊಳ್ಳಲಾಗಿದೆ ಅಂತಾರೆ. ಇದು ಎಲ್ಲಾದರೂ ಉಂಟಾ? ಎರಡು ವರ್ಷದಿಂದ ಸಾಕ್ಷಿಯನ್ನು ನಾವು ಉಳಿಸ್ಕೊಳ್ಳುವ ಸಾಧ್ಯತೆ ಇಲ್ಲ. ಯಾಕೆ ಅಂತ ಹೇಳಿದರೆ, ಸಾಕ್ಷಿಯನ್ನು ಗೌರವಾನ್ವಿತ ಸಿದ್ದರಾಮಯ್ಯನವರು, ನಮ್ಮ ಮುಖ್ಯಮಂತ್ರಿಗಳು, ಅವರು ಸ್ಪಷ್ಟಪಡಿಸಿದ್ದಾರೆ. ಸಾಕ್ಷಿಯನ್ನು ಕೂಡ ಇಟ್ಕೊಳ್ಳೋದು ಅಥವಾ ಸೃಷ್ಟಿಸುವುದು ಅತ್ಯಂತ ಅಪರಾಧವಾದ ಪ್ರಕ್ರಿಯೆ. ಈ ಅಪರಾಧ ಪ್ರಕ್ರಿಯೆ ಏನಾದರೂ ನಡೆದಿದ್ದರೆ ಒಡನಾಡಿಯ ಮೇಲೆ ಶಿಕ್ಷೆ ಆಗಲೇಬೇಕು, ಅದರಲ್ಲಿ ಯಾವುದೇ ಅನುಮಾನವಿಲ್ಲ. ಆದರೆ ಅದನ್ನು ತನಿಖೆಯನ್ನು ದಯಮಾಡಿ ಮಾಡಬೇಕು ಅಂತ ವಿನಂತಿಸ್ಕೊಳ್ತೀನಿ. ಯಾರಾದರೂ ದಯಮಾಡಿ ಪತ್ರವನ್ನು ಎಸ್ ಐ ಟಿಗೆ ಕೊಡಿ. ಏನಾದರೂ ಆ ಥರ ಸೃಷ್ಟಿ ಮಾಡಿಬಿಟ್ಟಿದ್ರೆ, ಆ ಥರ ಇಟ್ಕೊಂಡ್ಬಿಟ್ಟಿದ್ರೆ ತನಿಖೆಗೆ ಅರ್ಹವಾದ ಕೇಸು ಇದಕ್ಕಿಂತ ಉತ್ತಮವಾದದ್ದಿಲ್ಲ. ನಮ್ಮನ್ನು ಸದೆ ಬಡಿಬೇಕು ಅಂತ ಕಾಯ್ಕೊಂಡಿದ್ದೀರಲ್ಲಪ್ಪ, ಅವರೆಲ್ಲರೂ ಹೋಗಿ ಕಂಪ್ಲೇಂಟನ್ನು ಕೊಡಿ. ನಿಮ್ಮ ಯೋಗ್ಯತೆ, ನಿಮ್ಮ ಮುಖವಾಡ ಆದರೂ ಕಳಚಿ ಬೀಳಲಿ ಅಥವಾ ನಿಮ್ಮ ಘನತೆ ಆದರೂ ಉಕ್ಕಿ ಹರಿಯಲಿ ನೋಡೋಣ. ಯಾಕೆ ಅಂತ ಹೇಳಿದರೆ, ಇ ಡಿ ಆಗಲಿ, ಎಸ್ ಐ ಟಿ ಆಗಲಿ, ಮತ್ತು ಇನ್ನೊಂದು ತನಿಖೆ ಆಗಲಿ, ಸಾಕ್ಷಿಯನ್ನು ಕೂಡಿಟ್ಕೊಂಡ್ಬಿಟ್ಟಿದ್ವಿ. ಬರೀ ಸುಳ್ಳು ಪುಂಗು. ಈ ಮ ಕೆಲವರು ನನ್ನ ಜೊತೆಯಲ್ಲೇ ಊಟ ಮಾಡಿದ್ದಾರೆ. ನಾವು ಕೂಡ ಕಾಲಮಿಸ್ಟ್ ಆಗಿ ಕೆಲಸ ಮಾಡಿದವರೇ, ಕಾಲಂ ವರದಿಗಾರರಾಗಿಯೂ ಕೆಡ ಸಹ ಸಂಪಾದಕನಾಗಿದ್ದಂಥವನು. ಅದರಲ್ಲೂ ವಿಕಲಚೇತನ ಮಕ್ಕಳ ಒಂದು ಮ್ಯಾಗ್ಝಿನಿಗೆ ಸಹ ಸಂಪಾದಕನಾಗಿ ನಲವತ್ತು ವರ್ಷದಿಂದ ನಾನು ಸಬ್ ಎಡಿಟರ್ ಆಗಿದ್ದಂಥವನು. ಆದರೆ ಈ ಥರ ಪತ್ರಿಕೋದ್ಯಮವನ್ನು ನಡೆಸಬಾರ್ದು. ಯಾರು ಅವಿವೇಕಗಳು ನಡೆಸ್ತಾರೆ ಅವರಿಗೆ ಮಾತ್ರ ಇದು ಅನ್ವಯ, ಬೇರೆಯವರಿಗಲ್ಲ. ಅದರಿಂದ ಎಸ್ ಐ ಟಿ ಆದರೆ ತನಿಖೆ ಮಾಡಲಿ, ನಾನೇ ಹೋಗಿ ತನಿಖೆಗೆ ಅರ್ಹನಾಗ್ಬಿಡ್ತೀನಿ. ಕೊಟ್ಟಿದ್ದೀನಿ ಆಲ್ರೆಡಿ ಎಸ್ ಐ ಟಿ ಅವರಿಗೆ, ಈ ಥರದೊಂದು ಸಾಕ್ಷಿ ಬಂದಿತ್ತು, ನಿಮ್ಮ ಗಮನಕ್ಕಿರಲಿ ಅಂತ ಕಳಿಸ್ಕೊಟ್ಟಿದ್ದೀನಿ. ಆದರೆ ಈ ಥರದ್ದು ಪುಂಗಬಾರ್ದು, ಜೋಕರ್ಗಳ ರೀತಿ ಪುಂಗಬಾರ್ದು ಅನ್ನುವಂಥದ್ದು ಅಷ್ಟೇ ನನ್ನ ವಿನಂತಿ. ಆದರೂ ಕೂಡ ಈ ಥರ ಸುಳ್ಳನ್ನು ಹೇಳಿದ ವ್ಯಕ್ತಿಯ ವಿರುದ್ಧ ಅವರ ಎಡಿಟರಿಗೂ ಕೂಡ ಫೋನನ್ನು ಮಾಡಿ ತಿಳಿಸಿದ್ದೇನೆ. ಅದೇ ರೀತಿಯಾಗಿ ಮೂರನೇ ವಿಷಯಕ್ಕೆ ಬರ್ತೇನೆ. ಗೌರವಾನ್ವಿತ ಮುಖ್ಯಮಂತ್ರಿ ಏನು ಹೇಳಬೇಕು ಹೇಳಿದ್ದಾರೆ. ಸಾಕ್ಷಿಯನ್ನು ಮುಚ್ಚಿಡೋದು ತಪ್ಪು ಮತ್ತು ಕೂಡಿಡೋದು ತಪ್ಪು, ಮತ್ತು ಎಸ್ ಐ ಟಿ ಅದನ್ನು ತನಿಖೆ ಮಾಡ್ತದೆ. ಮೂರನೇ ವಿಚಾರ, ಹಂದಿ ಹೊಡೆದ ಹಾಗೆ ಹೊಡಿಬೇಕು ಆ ಸ್ಥಳವನ್ನು ಅಂತ ಹೇಳಿದಂಥದ್ದು ನಮ್ಮ ಸ್ಟ್ಯಾನ್ಲಿ ಅಂತ ಹೇಳ್ತಾರೆ. ಅಯ್ಯೋ ಮೂರ್ಖರ, ಆ ಥರದ್ದು ಒಂದು ಲೈನೂ ಇಲ್ಲ. ಆದರೆ ಈ ಮೂರು ಜನ ಇದ್ದಾರಲ್ಲ ಗಿಳಿಯಾರ್, ಯಾಕೆ ಅಂತ ಹೇಳಿದರೆ ಹಂದಿ ಹೊಡೆದಾಗೆ ಹೊಡಿಬೇಕು ಅಂತ ಹೇಳಿದಿ ಧರ್ಮ ಸಂಘರ್ಷ ಸೃಷ್ಟಿ ಮಾಡ್ತಾ ಇರೋನು ಆ ಕ್ಷೇತ್ರವನ್ನು ಹಾಳು ಮಾಡ್ಲಿಕ್ಕೆ ಹುಟ್ಟಿದಂಥ ಮಗ ಆಯ್ತ, ಕೆಟ್ಟ ಮನುಷ್ಯ ಆಯ್ತ. ಯಾಕೆ ಅಂತ ಹೇಳಿದರೆ ಒಂದೇ ಒಂದು ಸಾಲಿನ ಅಂಶವಾದರೂ ಹೇಳಿ ಸ್ಟ್ಯಾನ್ಲಿ ಪ್ರ ಮೇಲೆ ಪ್ರಕರಣ ದಾಖಲಿಸಿ ನೋಡೋಣ, ಸಾಕ್ಷಿಯನ್ನು ಕೊಟ್ಟು ಪ್ರಕರಣ ದಾಖಲಿಸಲಿ. ಹಂಗಂಗೆ ಆಗಲ್ಲ, ಯಾರು ಪ್ರಕರಣವನ್ನು ಈ ಧರ್ಮದಂಗಲಲ್ಲಿ ಅಥವಾ ಧರ್ಮ ಸಂಘರ್ಷದಲ್ಲಿ ಸೃಷ್ಟಿಸೋಕ್ಕಾಗಲ್ಲ. ಎರಡನೇದು, ಇವನು ಒಬ್ಬ ಕಳಂಕಿತ ಮಾಡ್ತಿದ್ದಾನೆ ಆ ಕ್ಷೇತ್ರನ, ಹೇಳದೇ ಇರುವ ವಿಚಾರವನ್ನು ಸುಳ್ಳು ಏ ವಿಚಾರಗಳನ್ನ ಹೇಳಿ. ಅದೇ ರೀತಿಯಾಗಿ ಎರಡನೇದು, ಪವಿತ್ರ ಸಾವು ಅನ್ನುವಂಥ ವ್ಯಕ್ತಿ ಯಾರಾದರೂ ಹೇಳಲಿಕ್ಕೆ ಸಾಧ್ಯನಾ? ಯಾವುದೇ ಹೆಣ್ಣು ಮಗಳ ವಿಚಾರದಲ್ಲಿ, ಅವರ ಮನೆಯ ಹೆಣ್ಣು ಮಗಳ ವಿಚಾರದಲ್ಲಾಗಲಿ ಮತ್ತೊಬ್ಬರ ಮನೆ ಹೆಣ್ಣು ಮಗಳ ವಿಚಾರ ಆಗಲಿ, ಅತ್ಯಾಚಾರ ಆಗಿ ನೋವು ಅನುಭವಿಸಿ ಸತ್ತಂಥವಳಿಗೆ ಪವಿತ್ರ ಸಾವು ಅಂತ ಹೇಳುವಂಥ ವ್ಯಕ್ತಿ ಎಲ್ಲಾದರೂ ಈ ಜಗತ್ತಲ್ಲಿ ಹುಟ್ಟಿದಾನೆ ಅಂತ ಹೇಳಿದರೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವನ್ನು ಟ್ರಾನ್ಸ್ಲೇಟ್ ಮಾಡಿ ಹಾಕಿದ್ರೆ ಅಥವಾ ರಾಷ್ಟ್ರೀಯ ಮಟ್ಟದಲ್ಲಿ ಟ್ರಾನ್ಸ್ಲೇಟ್, ಯಾರು ಮಿನಿಮಮ್ ಕಾಮನ್ ಸೆನ್ಸ್ ಇರುತ್ತೆ ಅವರಿಗೆ ಎದೆಗೆ ಹರ್ಟ್ ಆಗುತ್ತೆ.
ಎದೆಗೆ ನೋವಾಗುತ್ತೆ. ಅತ್ಯಾಚಾರ ಆಗಿ ಸತ್ತಂಥವರ ಮನೆಯ ಪರಿಸ್ಥಿತಿಯ ನೋವು, ಆತಂಕಗಳು, ಅವಮಾನಗಳು ಇವನ್ನ ಅರ್ಥ ಮಾಡಿಕೊಳ್ಳುವಂಥ ವ್ಯಕ್ತಿ ಅಲ್ಲದೆ ಇರುವಂಥವನು ಇವನು ಧರ್ಮಸ್ಥಳವನ್ನು ಕಳಂಕಿತನಾಗಿ ಮಾಡ್ತಿದ್ದಾರೆ. ಈ ಥರದ ವ್ಯಕ್ತಿಗಳು ಧರ್ಮವನ್ನು ಅಸಮಾನತೆಯಿಂದ ಸೃಷ್ಟಿಸುವಂಥ, ಧರ್ಮವನ್ನು ಕಿರಾತಕತನದಿಂದ ನೋಡುವಂಥ ವ್ಯಕ್ತಿಗಳು. ಸ್ಟ್ಯಾನ್ಲಿ ಅವರು ಈಗೆಲ್ಲ ಮಾಡಿಬಿಡ್ತಾರೆ ಅಂದರೆ ಇಲ್ಲಿ ಒಡನಾಡಿ ಸಂಸ್ಥೆ ಏನು ಕ್ರೈಸ್ತರದು ಅಥವಾ ಹಿಂದೂಗಳದು ಅಂತ ಅಲ್ಲ. ಇಲ್ಲಿ ಇಲ್ಲಿ ಈ ಸಂಸ್ಥೆ ಭಾಳಷ್ಟು ಜನ ಗೌರವಾನ್ವಿತರು ಧಾರ್ಮಿಕ ಅಂಶಗಳೊಟ್ಟಿಗೆ ಮನುಷ್ಯ ಸಂಬಂಧಗಳೊಟ್ಟಿಗೆ ನಡೆಸ್ತಾ ಇರುವಂಥದ್ದು. ಅದನ್ನು ಬಿಟ್ಟು ಬೇರೆ ಏನೂ ನಡೆಸ್ತಾ ಇಲ್ಲ. ಸುಮ್ಮನೆ ಸುಳ್ಳು ಸುದ್ದಿಯನ್ನು ಹಬ್ಬಿಸ್ಲಿಕ್ಕೆ, ಸುಳ್ಳು ಸುದ್ದಿಯನ್ನು ಜಗಜಾಹಿರ ಮಾಡಲಿಕ್ಕೆ ಕಾರಣಗಳನ್ನು ಕೊಡಬೇಕಾಗತ್ತೆ. ತಾವೇ ಅರ್ಜಿ ಕೊಡೋದು, ತಾವೇ ಸೀಲಾಡ್ಸ್ಕೊಬರೋದು, ತಾವೇ ಬಹಿರಂಗಪಡಿಸೋದು. ಥೂ ರೀ, ಎಫ್ ಸಿ ಆರ್ ಎ ಅಂದರೆ ಗೊತ್ತಿಲ್ಲ, ಫೇಮ್ ಅಂದರೆ ಗೊತ್ತಿಲ್ಲ, ಈ ಟಿ ಸಿ ತ್ರೀ ಅಂದರೆ ಗೊತ್ತಿಲ್ಲ, ಹಾಕ್ಬಿಡೋದು ಯಾರೋ ಹೇಳಿದ್ರು ಅಂತ. ಅವೆಲ್ಲವೂ ಸರ್ಕಾರದ ಸ್ಕ್ರೂಟನಿಯಲ್ಲಿ ತಪ್ಪು ಮಾಡಬಾರ್ದು ಅನ್ನೋ ಪ್ರಕ್ರಿಯೆಯಲ್ಲಿ ಈಗಾಗಲೇ ಗೃಹ ಇಲಾಖೆಗಳು ಕಳೆದ ಐದು ವರ್ಷಗಳಿಂದ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಾವೆ. ತಪ್ಪುಗಳನ್ನು ಘಟಿಸಿದರೆ ಇಮ್ಡಿಯೇಟಾಗಿ ಕುತ್ತಿಗೆಗೆ ಹಗ್ಗ ಹಾಕ್ತವೆ. ಆಮೇಲೆ ಇ ಡಿ ನೋಟಿಸ್ ಕೊಟ್ಬಿಟ್ಟು ಹಗ್ಗ ಹಾಕಲ್ಲ ಸ್ವಾಮಿ, ಹಗ್ಗ ಹಾಕ್ಬಿಟ್ಟು ನೋಟಿಸ್ ಕೊಡೋದು. ಇದನ್ನು ಅರ್ಥ ಮಾಡ್ಕೊಬೇಕು. ವಿನಾಕಾರಣ ಡಿಪಾರ್ಟ್ಮೆಂಟ್ಗಳನ್ನ ಹೇಳಕ್ ತರ್ತಾ ಇದ್ದೀರಿ. ಇ ಡಿಯನ್ನು ದುರುಪಯೋಗಕ್ಕೆ ಸಂಬಂಧಪಟ್ಟ ಹಾಗೆ ನನ್ನ ಮೇಲೆ ಯಾಕೆ ಇ ಡಿ ಬರಲಿಲ್ಲ ಅಂತ ಹೇಳಿದರೆ ಅವ್ರ ಮೇಲೆ ಒಂದು ಕಾನೂನುಬದ್ಧವಾಗಿ ಈ ಥರದ ಅವಿವೇಕಗಳನ್ನ ಸೃಷ್ಟಿಸ್ತಿರುವವರ ಮೇಲೆ ಕಾನೂನುಬದ್ಧ ಕ್ರಮ ಜರುಗಿಸಲು ವಿನಂತಿಸ್ತೀನಿ. ಯಾಕೆ ಅಂತ ಹೇಳಿದರೆ ಲಕ್ಷಾಂತರ ವಹಿವಾಟುಗಳನ್ನು ನಡೆಸಿರುವಂಥ ಸಂಸ್ಥೆಯ ಮೇಲೆ ಇನ್ನೂ ತನಿಖೆಯನ್ನು ಕೈಗೊಳ್ಳಲಿಕ್ಕಾಗಿಲ್ಲ. ಅದು ಆ ಕ್ಷೇತ್ರದೊಳಗಡೆನೇ ಇದೆ. ಅದ್ರ ಮೇಲೆ ಈಗಾಗಲೇ ಪತ್ರವನ್ನು ಬರೆಯೋವನಿದ್ದೇನೆ. ಇನ್ನು ಸಮಾಧಾನವಾಗಿ ಕೂತ್ಕೊಳ್ಳಿಕ್ಕೆ ಸಾಧ್ಯವಾ? ತಪ್ಪೇ ಇಲ್ಲದೆ ಇರುವಂಥ, ಘಟಿಸದೇ ಇಲ್ಲದೆ ಇರುವಂಥ ವಿಕೃತಿಗಳನ್ನ ಮೆರೀಲಿಕ್ಕೆ ಇಲ್ಲಿ ಬಿಡಲಿಕ್ಕೆ ಸಾಧ್ಯ ಇಲ್ಲ. ಗೌರವಾನ್ವಿತ ಸಿದ್ದರಾಮಯ್ಯನವ್ರು ಏನು ಹೇಳಿದ್ದಾರೆ? ಸಾಕ್ಷಿಯನ್ನಾಗಿ ಮುಚ್ಚಿಟ್ಟುಕೊಂಡಿದ್ದರೆ, ಸಾಕ್ಷಿಯನ್ನು ಸೃಷ್ಟಿಸಿದರೆ ಅವರ ಮೇಲೆ ಅಪರಾಧಿಕ ದಂಡ ಪ್ರಕ್ರಿಯೆ ಸ್ಟಾರ್ಟ್ ಆಗುತ್ತೆ. ಅದು ಸ್ಟಾರ್ಟ್ ಆಗಬೇಕು. ಇಲ್ಲ ಅಂತ ಹೇಳಿದರೆ ಅವರಿರುವ ಕ್ಷೇತ್ರದಲ್ಲಿ ನಾವಿರೋದು, ಅವರಿರುವ ಕ್ಷೇತ್ರದಲ್ಲಿ ನಾವಿರುವಂಥದ್ದು. ಆ ಕಾರಣದಿಂದಲಾದರೂ ತನಿಖೆಗೆ ಆದೇಶಿಸಬೇಕು. ಅದು ಬಿಟ್ಟು ಇಲ್ಲ ಅಂದರೆ ಈ ಥರ ಆರೋಪ ಮಾಡಿದ ವ್ಯಕ್ತಿಯನ್ನು ದಯಮಾಡಿ ಕಸ್ಟಡಿಗೆ ತಗೋಬೇಕು. ಯಾಕೆ ಅಂತ ಹೇಳಿದರೆ ವರದಿಗಾರ ಅನ್ನುವಂಥ ಒಂದು ಕೃತಕವಾದಂಥ ಜ್ಞಾನವೇ ಇಲ್ಲದೆ ಇರುವಂಥ, ತಿಳುವಳಿಕೆ ಇಲ್ಲದೆ ಇರುವಂಥ ವ್ಯಕ್ತಿಯನ್ನು ಹಿಡ್ಕೊಂಡು ನಾವೇನು ಮಾಡೋಣ? ಯಾಕೆ ಅಂತಂದರೆ ನಾವು ಅದೇ ಫೀಲ್ಡಲ್ಲಿ ಬಂದವರು, ನಾವೇ ಅಂಕಣಗಳನ್ನು ಬರೆದಂಥವ್ರು. ಇವರು ಸುಳ್ಳು ಸುದ್ದಿಯನ್ನು ಬಾಯಿ ತಪ್ಪಿಂದ ಆಗೋಯ್ತು ಅಂತ ಹೇಳ್ತಾರೆ, ಅದನ್ನು ಟೇಪ್ ಮಾಡ್ಕೊಂಡಿದ್ದೆ. ಏನು ಹೇಳೋದು ಈ ಥರದೊಂದು ಕಮಂಗಿಗಳ ಆಟಕ್ಕೆ? ಹೇಗೆ ಬೇಕೋ ಹಾಗೆ ಜನರನ್ನ ದಿಕ್ತಪ್ಪಿಸಬಾರ್ದು. ಧಾರ್ಮಿಕವಾಗಿ ಆ ಕ್ಷೇತ್ರವನ್ನು ಕೊಳಕು ಮಾಡ್ತಿರೋರು ಈ ಮೂವರೇ. ವಿನಾಕಾರಣ ಸುಳ್ಳನ್ನು ಪುಂಗುವವನು, ಧರ್ಮ ಪವಿತ್ರ ಸಾವು ಅನ್ನುವಂಥವನು, ಹಂದಿಗೊಡ್ದಂಗೆ ಹೊಡಿಬೇಕು ಅಂತ ಹೇಳ್ದ ಆ ಕ್ಷೇತ್ರನ ಅಂತ ಹೇಳಿ ಸುಳ್ಳು ಸೃಷ್ಟಿ ಸೃಷ್ಟಿಸುವವರ ಮೇಲೆ ಪ್ರಕರಣ ದಾಖಲಿಸಲಿಕ್ಕೆ ಈಗಾಗಲೇ ವಿನಂತಿಸಲಾಗಿದೆ, ಈಗಾಗಲೇ ವಿನಂತಿಸಲಾಗಿದೆ. ಕಮ್ಮಂಗಿ ಥರ ಹಾಡಬೇಡಿ ಅಂತ ಅಷ್ಟೇ ನಾನು ವಿನಂತಿಸ್ಕೊಳ್ತೇನೆ. ಯಾಕೆ ಅಂತಂದರೆ ದಕ್ಷತೆ, ವಿಚಾರ, ವಿವೇಕ ಅನ್ನುವಂಥದ್ದು ಪ್ರಬುದ್ಧತೆಯಿಂದ ಕೂಡಿರಬೇಕು. ಜ್ಞಾನವೇ ಇಲ್ಲದೆ ಇರುವಂಥವ್ರ ರೀತಿಯಲ್ಲಿ ಹಾಡಬಾರ್ದು ಅಂತ ವಿನಂತಿಸ್ತೇನೆ. ನಮಸ್ಕಾರ.